Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗೈಸ್, ನಾಳೆ ಬಂದು ಹೊಸ ವರ್ಷದ ಮೊದಲನೇ ಸೋಮವಾರ ಅಲ್ವಾ? ಸೊ ಹಾಗಾಗಿ ನೀವು ಶಿವನನ್ನ ನೆನೆದು, ಅಂದರೆ ನಾಳೆ ಸೋಮವಾರ ಬಂದು ಶಿವನ ವಾರ ಅಲ್ವಾ? ಸೊ ಹಾಗಾಗಿ ಶಿವನನ್ನ ನೆನೆದು ನಾನು ಹೇಳುವಂಥ ಈ ಒಂದು ವಸ್ತುವನ್ನು ನೀವು ದೀಪ ಹಚ್ಚುತ್ತೀರಲ್ಲ, ಆ ದೀಪಕ್ಕೆ ನೀವು ಹಾಕೋದ್ರಿಂದ ನಿಮ್ಮ ಮನೇಲಿರುವಂಥ ಸಂಕಷ್ಟಗಳನ್ನ ನೀವು ಬೇಗ ಅತಿ ಶೀಘ್ರದಲ್ಲೇ ನೀವು ಪರಿಹಾರನ ಮಾಡ್ಕೊಳ್ಬೋದು, ಓಕೆನಾ? ಈ ಸಂಕಷ್ಟನ ದೂರ ಮಾಡಲಿಕ್ಕೆ ಗಾಯ್ಸ್ ಈಗ ಹೇಳುವಂಥ ಪರಿಹಾರ ಬಂದು ತುಂಬಾನೇ ಬೇಗನೆ ಫಲಿತಾಂಶವನ್ನ ಕೊಡುತ್ತೆ, ಓಕೆನಾ? ಸೊ ಹಾಗಾಗಿ ಅದು ಯಾವ ದೀಪ, ಹೇಗೆ ಅದನ್ನ ಹಚ್ಚಬೇಕು ಆ್ಯಂಡ್ ಯಾವ್ಯಾವ ರೀತಿ ನೀವು ನಿಯಮಗಳನ್ನ ಪಾಲಿಸಬೇಕು ನಾಳೆ ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಗೈಸ್, ಏನಂತ ಅಂದರೆ ಈ ದೋಷಗಳು, ಈ ಶನಿ ದೋಷ ಆಗಿರಬಹುದು, ರಾಹು ದೋಷ ಆಗಿರ್ಬೋದು, ಕೇತು ದೋಷ ಆಗಿರಬಹುದು, ಹಾಗೆಯೇ ಗ್ರಹಗತಿಗಳ ದೋಷ ಆಗಿರಬಹುದು, ಯಾವುದೋ ಜನ್ಮದ ಪಾಪ ಕರ್ಮಗಳು ದೋಷ ಆಗಿರಬಹುದು, ಇಲ್ಲ ಅಂತಂದರೆ ಜಾತಕದ ದೋಷ ಆಗಿರಬಹುದು. ಈ ಎಲ್ಲ ದೋಷನ ನಿವಾರಣೆ ಮಾಡಲಿಕ್ಕೋಸ್ಕರ ಈ ಒಂದು ಚಿಕ್ಕ ದೀಪನ ನೀವು ಕಡಾಖಂಡಿತವಾಗ್ಲೂ ನಾಳೆ ಮನೆಯಲ್ಲಿ ಹಚ್ಚೋದ್ರಿಂದ ಬೇಗನೆ ನಿಮಗೆ ಫಲಿತಾಂಶ ಅನ್ನೋದು ಸಿಗುತ್ತೆ, ಆಯಿತಾ? ಅದಕ್ಕಿಂತ ಹೆಚ್ಚಾಗಿ ಗೈಸ್ ಏನಂದರೆ ಈ ದೋಷಗಳೆಲ್ಲ ಇದ್ಬಿಟ್ರಂತೂ ಮನೆ ಅಂತೂ ಅಭಿವೃದ್ಧಿ ಆಗೋದಿಲ್ಲ, ಬರೀ ಸಂಕಷ್ಟಗಳೇ. ಈ ರೀತಿ ಸಂಕಷ್ಟಗಳನ್ನ ನಾವು ಯಾವ ರೀತಿ ದೂರ ಮಾಡ್ಕೊಳ್ಳೋದು? ಮನಸ್ಸಿಗೆ ನೆಮ್ಮದಿ ಇಲ್ಲ, ಮನೇಲೂ ಕೂಡ ಸುಖ ಶಾಂತಿ ಇಲ್ಲ, ನಮಗೆ ನೆಮ್ಮದಿ ಇಲ್ಲ, ಮನೆ ಏಳಿಗೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ, ನಮಗೆ ಎಷ್ಟೇ ದುಡಿದ್ರೂ ಕೂಡ ನಮಗೆ ಒಂದು ರೂಪಾಯಿ ಕೈಯಲ್ಲಿ ನಿಲ್ತಾ ಇಲ್ಲ, ನಮಗೆ ಏನು ಮಾಡೋದು ಈ ಥರ ಮಾಡಲಿಕ್ಕೆ ಅಂತ ನೀವು ತುಂಬಾ ಕೊರಗ್ತಾ ಇರ್ತೀರಾ ಅಲ್ವಾ? ತುಂಬ ಯಾವುದ್ಯಾವುದೋ ದೇವಸ್ಥಾನಕ್ಕೆಲ್ಲ ಹೋಗ್ತೀರಾ, ಅಲ್ಲೆಲ್ಲ ಪೂಜೆ ಪುರಸ್ಕಾರ ಎಲ್ಲ ಮಾಡಿಸ್ತೀರಾ, ಮನೇಲೂ ಕೂಡ ಅಷ್ಟೇ ಬಂದು ಪೂಜೆ ಎಲ್ಲ ಮಾಡ್ತೀರಾ, ಅಂದ್ಕೊಳ್ತಾ ಇರ್ತೀರಾ ನಾನು ಪ್ರತಿ ದಿನಾನೂ ನಾನು ಇಲ್ಲ ಒಂದಿನ ಬಿಟ್ಟು ಇಲ್ಲ ವಾರಕ್ಕೊಂದ್ಸಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ, ಅಂದರೂ ಕೂಡ ನನಗೆ ಕಷ್ಟಗಳು ತಪ್ತಾ ಇಲ್ಲ. ಮನೆಯಲ್ಲೂ ಅಷ್ಟೇ ದೇವ್ರನ್ನ ನಾನು ಪೂಜೆ ಮಾಡ್ತಾ ಇರ್ತೀನಿ, ದೀಪ ಬೆಳಗ್ತೀನಿ ದೇವ್ರಿಗೆ, ಸಾಂಬ್ರಾಣಿ ಬತ್ತಿ ಬೆಳಗ್ತೀನಿ, ಹಾಗೆಯೇ ಕರ್ಪೂರದಿಂದನೂ ಪೂಜೆ ಮಾಡ್ತೀನಿ, ನೈವೇದ್ಯ ಮಾಡ್ತೀನಿ, ನಾನು ಎಲ್ಲ ರೀತಿಯೂ ಕೂಡ ನಾನು ಪೂಜೆನ ಮಾಡ್ತೀನಿ, ಉಪವಾಸ ಮಾಡಿ ಪೂಜೆ ಮಾಡ್ತೀನಿ. ಅಂದರೂ ಕೂಡ ನನಗೆ ಯಾಕೆ ಇಷ್ಟು ಕಷ್ಟಗಳು, ನನಗೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ತುಂಬಾ ಕೊರಗ್ತಾ ಇರ್ತೀರ ಅಲ್ವಾ? ಹಾಗೆಯೇ ಜ್ಯೋತಿಷ್ರ ಹತ್ರನೂ ಹೋಗ್ತೀರಾ, ಯಾಕೆ ಈ ಥರ ಆಗ್ತಿದೆ, ನಮಗೆ ಈ ಥರ ಪ್ರಾಬ್ಲಮ್ಸ್ ಇದೆ ಮನೆಯಲ್ಲಿ, ಈ ರೀತಿ ಕಷ್ಟಗಳಿದೆ, ಯಾವ ರೀತಿ ನಮಗೆ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತ ಅವ್ರ ಹತ್ರನೂ ಕೂಡ ಕೇಳ್ತೀರಾ ನೀವು, ಆಯಿತಾ? ಅಂದರೂ ಕೂಡ ನಿಮಗೆ ಎಲ್ಲೂ ಕೂಡ ನಿಮಗೆ ಪರಿಹಾರ ಅನ್ನೋದು ಸಿಗೋದಿಲ್ಲ. ಸಿಕ್ಕಿದ್ರೂ ಕೂಡ ನಿಮಗೆ ಅದು ನಿಧಾನವಾಗಿ ಆಗುವಂಥದ್ದು. ಸೊ ಹಾಗಾಗಿ ನಾನು ಇವತ್ತು ಹೇಳುವಂಥ ಈ ಪರಿಹಾರದಿಂದ ನಿಮಗೆ ಬೇಗನೆ ಅತಿ ಶೀಘ್ರದಲ್ಲೇ ನಿಮಗೆ ಒಂದು ಒಳ್ಳೆ ಫಲಿತಾಂಶವನ್ನು ನೀಡುತ್ತೆ ಗೈಸ್, ಓಕೆನಾ? ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೀವು ವಿಡಿಯೋನ ಎಂಡಿಂಗ್ವರೆಗೂ ನೋಡಿ, ಸರಿನಾ ಗೈಸ್? ಏನಿಲ್ಲ, ಇದು ಏನು ಮಾಡಬೇಕು ಅಂತಂದರೆ ನಾಳೆ ಬೆಳಿಗ್ಗೆ ನೀವು ಅಂದರೆ ಇದನ್ನು ಸಂಜೆ ಆರು ಗಂಟೆ ಒಳಗಡೆ ದೀಪನ ಹಚ್ಬೋದು ನೀವು, ಏನೂ ತೊಂದರೆ ಇಲ್ಲ. ಆದರೆ ಆ ದೀಪ ಬಂದು ನೀವು ಹಚ್ಚ ಹಚ್ಚಾದ್ಮೇಲೆ ಕೊನೆ ಅಂತಂದರೆ ಆ ದೀಪ ಎಣ್ಣೆ ಖಾಲಿ ಆಗೋವರೆಗೂ ಕೆಟ್ಟೋಗ್ಬಾರ್ದು ಅದು. ಆ ರೀತಿ ಮನೆಯಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ, ಸರಿನಾ? ಈಗ ಮಾಮೂಲಿ ನಾಳೆ ಬೆಳಿಗ್ಗೆ ಬೇಗನೆ ಎದ್ದಳಿ, ಬೇಗನೆ ಎದ್ದು ಮನೆಯಲ್ಲಿ ಎಲ್ಲಾನು ಕ್ಲೀನ್ ಮಾಡ್ಕೊಳ್ಳಿ ಫಸ್ಟು, ಸರಿನಾ? ಶುಭ್ರತೆ ಎಲ್ಲಿ ಇರುತ್ತೋ ಅಲ್ಲಿ ಲಕ್ಷ್ಮೀದೇವಿ ಕಡಾಖಂಡಿತವಾಗಿಯೂ ಇದ್ದೇ ಇರ್ತಾಳೆ ಗೈಸ್, ಸರಿನಾ? ಸೊ ಹಾಗಾಗಿ ಮನೆಯಲ್ಲಿ ಒಂದು ಸ್ವಲ್ಪನೂ ಧೂಳು ಏನೂ ಇರಬಾರ್ದು. ಕ್ಲೀನಾಗಿ ಮನೆನ ಶುಭ್ರಗೊಳಿಸ್ಕೊಂಡು, ಹಾಗೆಯೇ ಹೊರ್ಗಡೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ರಂಗೋಲೆ ಹಾಕಿ, ಹಾಗೆಯೇ ಹೊಸ್ಲಿಗೆ ಅರಿಶಿನ ಎಲ್ಲ ಹಾಕಿಬಿಟ್ಟು ಕುಂಕುಮ ಎಲ್ಲ ಹಾಕಿಬಿಟ್ಟು ಹೂವು ಎಲ್ಲ ಮುಡಿಸ್ಬೇಕು, ಸರಿನಾ? ಹೂವು ಎಲ್ಲ ಮುಡಿಸಿ ಅದಾದ್ಮೇಲಿಂದ ಬಂದು ನೀವು ಹೊರಗಡೆ ಕುಂಕುಮ ಅರಿಶಿನ ಎಲ್ಲ ಹಾಕ್ತೀರ ಅಲ್ವಾ, ರಂಗೋಲೆ ಎಲ್ಲ ಹಾಕಾಯಿತು, ಎಲ್ಲ ಆಯಿತು. ಬಂದು ನೀವು ಸ್ನಾನ ಮಾಡ್ಕೊಳ್ಬೇಕು. ಆ ಸ್ನಾನದ ನೀರಿಗೆ, ಸ್ನಾನಕ್ಕಿಂತ ಮುಂಚೆ ಗಾಯ್ಸ್ ನೀವು ಒಂದು ಬಕೆಟ್ ನೀರನ್ನ ತಗೊಂಡು ಅದರೊಳಗಡೆ ಸ್ವಲ್ಪ ಅರಿಶಿನ ಮತ್ತು ಕಲ್ಲುಪ್ಪನ್ನ ಹಾಕ್ಕೊಂಡು ಮನೆನ ಒರೆಸ್ಬೇಕಾಗತ್ತೆ, ಆಯಿತಾ? ಆ ರೀತಿ ನೀವು ಕಲ್ಲುಪ್ಪು ಮತ್ತು ಅರಿಶಿನ ಮನೆಯಲ್ಲಿ ಹಾಕೊಂಡು ಮನೆನ ಒರೆಸೋದ್ರಿಂದ ಒಂದು ನೆಗೆಟಿವಿಟಿ ಅಂದರೆ ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ಮನೆಯಿಂದ ಹೊರಗಡೆ ಹೋಗುತ್ತೆ, ಒಂದು ಸಕಾರಾತ್ಮಕ ಶಕ್ತಿ ಅನ್ನೋದು ನಿಮ್ಮ ಮನೆ ಒಳಗಡೆ ಬರುತ್ತೆ. ಸಕಾರಾತ್ಮಕ ಶಕ್ತಿ ಎಂಟ್ರಿ ಕೊಟ್ಟರಂತೂ ನಮ್ಮ ಮನೆ ನಿಜವಾಗ್ಲೂ ಅಭಿವೃದ್ಧಿ ಆಗೇ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ನೀವು ನೀರೊಳಗಡೆ ಹಾಕ್ಬಿಟ್ಟು ಮನೆನ ಒರೆಸ್ಕೊಳ್ಬೇಕು, ಸರಿನಾ? ಮನೆಯೆಲ್ಲ ಒರೆಸಾದ್ಮೇಲೆ ನೀವು ಸ್ನಾನ ಮಾಡೋಕೆ ಹೋಗ್ತೀರಾ ಅಲ್ವಾ? ಸ್ನಾನದ ಬಕೆಟಿಗೆ ಗಾಯ್ಸ್ ನೀವು ಇದು ಬರುತ್ತೆ ನೋಡಿ, ಎಳ್ಳು, ಕಪ್ಪೆಳ್ಳು, ಕಪ್ಪೆಳ್ಳನ್ನ ಸ್ವಲ್ಪ ಇಷ್ಟೇ ಇಷ್ಟು ತಗೊಂಡು ಆ ಸ್ನಾನದ ಬಕೆಟ್ ನೀರಿಗೆ ಹಾಕ್ಬಿಟ್ಟು ಅದರಿಂದ ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶನಿ ದೋಷ ಆಗಿರಬಹುದು, ಹಾಗೆಯೇ ರಾಹುಕೇತು ದೋಷ ಆಗಿರಬಹುದು, ಯಾವುದೇ ರೀತಿ ದೋಷ ಆಗಿರಬಹುದು, ಇಲ್ಲ ಅಂತಂದರೆ ಯಾವುದಾದ್ರೂ ದಾರಿದ್ರ್ಯ ಇರುತ್ತೆ ನೋಡಿ, ಅದು ಕೂಡ ನಿಮಗೆ ಎಲ್ಲ ದೋಷಗಳು ಕ್ಲಿಯರ್ ಆಗುತ್ತೆ. ಹಾಗೆಯೇ ಈ ದಾರಿದ್ರ್ಯ ಅನ್ನೋದು ಕೂಡ ಅದು ನಿಮಗೆ ಸಂಪೂರ್ಣವಾಗಿ ಮುಕ್ತಿನ ಕೊಡುತ್ತೆ. ಸೊ ಹಾಗಾಗಿ ಯಾರು ಕೂಡ ನಾಳೆ ಮಿಸ್ ಮಾಡಬೇಡಿ. ಅಂದರೆ ಕಪ್ಪು ಎಳ್ಳ ತಗೊಂಡು ನೀರೊಳಗಡೆ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಬೇಕು, ಆಯಿತಾ? ಸ್ನಾನ ಮಾಡಿಕೊಂಡು ಬಂದು ದೇವ್ರ ಮನೆಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊಳ್ಬೇಕು. ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊಳ್ಳಿ. ನಾಳೆ ಸೋಮವಾರ ಅಲ್ವಾ, ಸೊ ಏನು ತೊಂದರೆ ಇಲ್ಲ, ವಾಶ್ ಮಾಡ್ಕೊಬೋದು. ಇಲ್ಲ ಇವತ್ತು ಸಂಜೆನೇ ಮಾಡ್ಕೋತೀರಾ ಅಂತಂದರೆ ಕೂಡ ಮಾಡ್ಕೊಳ್ಬೋದು. ಆದರೆ ಎಲ್ಲ ದೀಪ ಎಲ್ಲ ಕ್ಲೀನಾಗಿ ನೀವು ತೊಳಿಬೇಕು. ಮಾಮೂಲಿ ಡೈಲಿ ದೀಪ ಹಚ್ತೀರಾ ನೋಡಿ, ಆ ದೀಪಗಳೆಲ್ಲ ಕ್ಲೀನಾಗಿ ತೊಳೆದು ಕಳಶ ಇಟ್ ಇಡ್ತೀರಾ ಅಂತಂದರೆ ಕಳಶ ಎಲ್ಲ ತೊಳೆದು ಪ್ರತಿಯೊಂದು ಫೋಟೋನು ಕ್ಲೀನಾಗಿ ಎಲ್ಲ ಒರೆಸ್ಬಿಟ್ಟು ನೀವು ಅರಿಶಿನ ಕುಂಕುಮ ಗಂಧ ಎಲ್ಲ ಹಾಕಿಬಿಟ್ಟು ಹೂವು ಹಾಕಿ, ಸರಿನಾ? ಹೂವು ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಶಿವಂದು ಫೋಟೋ ಇದ್ದರೂ ಇದ್ರೂ ಕೂಡ ಇದು ಒಬ್ಬೊಬ್ರು ಮನೇಲಿ ಇರುತ್ತೆ, ಒಬ್ಬೊಬ್ರು ಮನೇಲಿ ಇರೋದಿಲ್ಲ, ಆಯಿತಾ? ಇರೋರು ಏನು ಮಾಡಿ ಅಂತಂದರೆ ಶಿವನ ಫೋಟೋಗೂ ಅಷ್ಟೇ ಹೂವು ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆನ ಮುಗಿಸ್ಕೊಳ್ಳಿ ಫಸ್ಟು, ಸರಿನಾ? ಅಂದರೆ ಗಂಧದ ಕಡೆ ಎಲ್ಲ ಹಚ್ಚಿ ಕರ್ಪೂರ ಬೆಳಗಿ ದೇವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ದೀಪ ಎಲ್ಲ ಹಚ್ಚಿ ಹೊಸ್ಲಿಗೂ ಎಲ್ಲದಕ್ಕೂ ಕೂಡ ಅಷ್ಟೇ ಪೂಜೆನ ಮಾಡ್ಕೊಳ್ಳಿ. ಆಮೇಲೆ ತುಳಸಿ ಗಿಡನೂ ಅಷ್ಟೇ, ಮನೆಯಲ್ಲಿ ತುಳಸಿ ಗಿಡ ಇದ್ದಷ್ಟು ಮನೆ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ. ತುಳ್ ಅಂದರೆ ಲಕ್ಷ್ಮೀ ತಾಯಿ ತುಳಸಿನಲ್ಲಿ ಅಡಗಿರ್ತ ಅಡಗಿರ್ತಾರೆ ಅಂತ ಹೇಳ್ತಾರೆ, ಓಕೆನಾ? ಸೊ ಹಾಗಾಗಿ ನೀವು ತುಳಸಿನೂ ಅಷ್ಟೇ, ತುಳಸಿಗೂ ಅಷ್ಟೇ ಕ್ಲೀನಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿಬಿಟ್ಟು ಕ್ಲೀನಾಗಿ ನೀವು ಪೂಜೆನ ತುಳಸಿಗೂ ಕೂಡ ಮಾಡಿ, ಆಯಿತಾ? ಪೂಜೆ ಎಲ್ಲ ಮುಗಿಸ್ಕೊಂಡು ಗೈಸ್ ನೀವು ಒಂದು ಎಲೆನ ತಗೊಳ್ಳಿ, ಸರಿನಾ? ಒಂದು ಎಲೆನ ತಗೊಂಡು ಅದ್ರ ಮೇಲೆ ನೀವು ಒಂದು ಮಣ್ಣಿನ ದೀಪವನ್ನು ಇಡಬೇಕಾಗತ್ತೆ, ಸರಿನಾ? ಒಂದು ಮಣ್ಣಿನ ಒಂದು ಎಲೆನ ತಗೊಳ್ಳಿ, ಎಲೆ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಮಣ್ಣಿನ ದೀಪನ ಅದ್ರ ಮೇಲೆ ಇಟ್ಟು, ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಆ ಎಲೆ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಕೊಳ್ಳಿ. ಹಾಕ್ಕೊಂಡು ಆಮೇಲೆ ಆ ಮಣ್ಣಿನ ದೀಪವನ್ನು ಇಡಬೇಕಾಗುತ್ತೆ. ಇಟ್ಬಿಟ್ಟು ನೀವು ಬತ್ತಿ, ಜೋಡಿ ಬತ್ತಿ ತೊಗೊಳ್ಳಿ, ಸಿಂಗಲ್ ಬತ್ತಿ ತೊಗೊಳಕ್ಕೆ ಹೋಗ್ಬೇಡಿ. ಜೋ ಜೋಡಿ ಬತ್ತಿನ ತೊಗೊಂಡು ಆ ದೀಪಕ್ಕೆ ಹಾಕಿಬಿಟ್ಟು ಎಳ್ಳೆಣ್ಣೆ ಎಳ್ಳೆಣ್ಣೆ ಬರುತ್ತಲ್ಲ ಅದನ್ನೇ ನೀವು ಯೂಸ್ ಮಾಡಬೇಕಾಗುತ್ತೆ. ಬೇರೆ ಯಾವ ರೀತಿ ಎಣ್ಣೆನೂ ನೀವು ಆ ದೀಪಕ್ಕೆ ಹಾಕಕೂಡದು, ಓಕೆನಾ? ಎಳ್ಳೆಣ್ಣೆ ಬರುತ್ತಲ್ಲ ಅದನ್ನೇ ನೀವು ಯೂಸ್ ಮಾಡಕ್ಕೆ ಯೂಸ್ ಮಾಡಬೇಕು. ಹಾಗೆಯೇ ಆ ದೀಪಕ್ಕೂ ಅಷ್ಟೇ ಅರಿಶಿನ ಕುಂಕುಮ ಎಲ್ಲ ಹಾಕಿ ಒಂದು ಹೂನು ಕೂಡ ಸೈಡಲ್ಲಿ ಇಡಿ, ಸರಿನಾ? ಇಲ್ಲ ಸುತ್ತ ಇಡ್ತೀವಿ ಅಂದರೂ ಕೂಡ ನೀವು ಇಡ್ಬೋದು. ಇಟ್ಬಿಟ್ಟು ನೀವು ದೀಪನ ಬೆಳಗಿ ಬೆಳಗ್ಬಿಟ್ಟು ಅದ್ರ ಜೊತೆಗೆ ಗಾಯ್ಸ್ ನಾನು ಈಗ ಹೇಳುವಂಥ ಈ ವಸ್ತುನ ನೀವು ಹಾಕಿದ್ರೆ ನಿಜವಾಗ್ಲೂ ಕಡಾ ಖಂಡಿತವಾಗ್ಲೂ ಶೀಘ್ರದಲ್ಲೇ ಫಲಿತಾಂಶನ ನೋಡ್ತೀರಾ, ಸರಿನಾ? ಅದು ಯಾವ ವಸ್ತು ಅಂತ ನೀವು ಕೇಳ್ಬೋದು. ಇದು ಗಾಯ್ಸ್ ದೃಷ್ಟಿದೋಷಕ್ಕೂ ತುಂಬಾ ಒಳ್ಳೆಯದು. ಹಾಗೆಯೇ ಎಲ್ಲ ಒಂದು ಕಾರ್ಯಗಳಿಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ, ಒಳ್ಳೆಯದು. ಕಾಳು ಮೆಣಸು ಬರುತ್ತೆ ಅಲ್ವಾ, ಅಂದರೆ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲೇ ಈ ಥರ ಒಂದು ಪ್ರಯೋಗಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ. ಸೊ ಹಾಗಾಗಿ ಕಾಳು ಮೆಣಸನ್ನ ನೀವು ತೊಗೊಳ್ಬೇಕಾಗತ್ತೆ. ಎರಡೇ ಎರಡು ಕಾಳು ಮೆಣಸನ್ನ ತೊಗೊಳ್ಳಿ, ಸರಿನಾ? ಎರಡು ಕಾಳು ಮೆಣಸನ್ನ ತೊಗೊಂಡು ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ. ಈ ಥರ ಹಿಡ್ಕೊಂಡು ಶಿವನ ಫೋಟೋ ಏನಾದರೂ ಇದ್ದರೆ ಅದ್ರ ಮುಂದೆ ಆ ದೀಪನ ಹಚ್ಚಿ, ಶಿವನ ಫೋಟೋ ಇಲ್ಲ ಅಂತಂದರೆ ನೀವು ಮಾಮೂಲಿ ಅಂದರೆ ಪೂಜೆ ಮಾಡ್ತಿರಲ್ಲ ದೇವ್ರುಗಳನ್ನ ಇಟ್ಬಿಟ್ಟು ಅಲ್ಲೇ ಆ ದೀಪನ ಬೆಳಗಿಸಿ ಕೈಯಲ್ಲಿ ಎರಡು ಕಾಳು ಮೆಣಸನ್ನ ಇಟ್ಕೊಂಡು ದೇವ್ರನ್ನ ಅಂದರೆ ಕೇಳ್ಕೊಳ್ಳಿ, ಈ ಥರ ನಮ್ಮ ಮನೆಯಲ್ಲಿ ಇರುವಂಥ ಸಂಕಷ್ಟಗಳನ್ನ ದೂರ ಮಾಡಪ್ಪ ಅಂತ. ನೀವು ನಿಮಗೆ ಇಷ್ಟವಾದ ದೇವರು ಹಾಗೆಯೇ ಕುಲ ದೇವರು ಹಾಗೆಯೇ ಶಿವನನ್ನು ಕೂಡ ನೀವು ಕೇಳ್ಕೊಳ್ಬೇಕಾಗತ್ತೆ, ಸರಿನಾ? ನಮ್ಮ ಮನೆಯಲ್ಲಿ ಇರುವಂಥ ದಾರಿದ್ರ್ಯನ ದೂರ ಮಾಡು ತಂದೆ, ನಮ್ಮ ಮನೆ ಏಳಿಗೆ ಆಗೋ ರೀತಿ ಮಾಡು, ನಮ್ಮ ಮನೆಗೆ ಅಭಿವೃದ್ಧಿನ ಕೊಡು. ಯಾವುದೇ ಒಂದು ದೋಷ ಏನೇ ಇದ್ದರೂ ಕೂಡ, ಒಂದು ಜಾತಕದ ದೋಷ ಆಗಿರಬಹುದು, ಇಲ್ಲ ಶನಿ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಇದ್ದರೂ ಕೂಡ ನನಗೆ ಬೇಗನೆ ಇದೆಲ್ಲನೂ ಕೂಡ ಪರಿಹಾರ ಮಾಡಿಕೊಂಡು ನನ್ನ ಜೀವನದಲ್ಲಿ ಒಂದು ಸುಖನ ಕೊಡು, ನೆಮ್ಮದಿ ಕೊಡು, ಶಾಂತಿ ಕೊಡು. ತುಂಬಾ ನೊಂದು ಬೆಂದಿದ್ದೀನಿ ತಂದೆ, ನಾನು ನನ್ನ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ನಾನು ಈ ರೀತಿ ಪರಿಹಾರನ ಮಾಡ್ತಾಯಿದ್ದೀನಿ, ಈ ಪರಿಹಾರದಿಂದ ನನಗೆ ತುಂಬಾ ಒಳ್ಳೆಯದಾಗೋಗಿ ಮಾಡು ತಂದೆ ಅಂತ ಹೇಳಿಬಿಟ್ಟು ನೀವು ಅದನ್ನು ಇಟ್ಕೊಂಡಿರ್ತೀರ ಅಲ್ವಾ ಕಾಳು ಮೆಣಸನ್ನ, ಅದನ್ನು ತೊಗೊಂಡು ಆ ದೀಪದೊಳಗಡೆ ಹಾಕಿ. ಎಲ್ಲ ನೀವು ಕೇಳ್ಕೋಬೇಕು ದೇವ್ರ ಮುಂದೆ. ಹಾಕ್ಬಿಟ್ಟು ನೀವು ಆ ದೀಪ ಫುಲ್ಲು ಅಂದರೆ ಕೆಡ ಕೆಡೋವರೆಗೂ ನೀವು ಒಂದು ಅಂದರೆ ಮಧ್ಯ ಆರೋಗ್ಬಾರ್ದು ದೀಪ, ಆ ಎಣ್ಣೆ ಫುಲ್ಲು ಖಾಲಿ ಆಗಬೇಕು ಆ ದೀಪದಲ್ಲಿ, ಅಷ್ಟು ಉರಿಸ್ಬೇಕು ನೀವು, ನೋಡ್ಕೊಳ್ತಾ ಇರಿ. ಅದಾದ್ಮೇಲಿಂದ ಯಾವುದಾದ್ರೂ ಒಂದು ಬೆಲ್ಲದಲ್ಲಿ ಮಾಡಿರುವಂಥ ಯಾವುದಾದ್ರೂ ಒಂದು ಅಂದರೆ ನೈವೇದ್ಯಕ್ಕೆ ಏನಾದರೂ ಒಂದು ಬೆಲ್ಲದಲ್ಲಿ ಮಾಡಿರುವಂಥದ್ದನ್ನು ಇಡಬೇಕಾಗತ್ತೆ ನೀವು, ಆಯಿತಾ. ಆ ದೀಪದ ಮುಂದೆ ನೀವು ಬೆಲ್ಲದಲ್ಲಿ ಮಾಡಿರುವಂಥ ಯಾವುದಾದ್ರೂ ಒಂದು ಅಂದರೆ ನೈವೇದ್ಯಕ್ಕೆ ಇಡ್ತೀರಾ ಅಲ್ವಾ, ಅದನ್ನು ಆ ದೀಪದ ಮುಂದೆ ಇಟ್ಬಿಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ಥರ ಎಲ್ಲ ಕೇಳ್ಕೊಂಡು ಆದಮೇಲೆ ಗಾಯ್ಸ್ ಆ ದೀಪ ಎಲ್ಲ ಕೆಟ್ಟೋಗುತ್ತಲ್ಲ ನೋಡಿ, ಅಂದರೆ ಎಣ್ಣೆ ಖಾಲಿಯಾಗಿ ಕೆಟ್ಟೋಗುತ್ತಲ್ವ, ಕೆಟ್ಟೋಗಾದ್ಮೇಲೆ ನೀವು ಆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ, ಅಂದರೆ ಬೆಲ್ಲದಿಂದ ಮಾಡಿರುವಂಥದ್ದು, ಅದನ್ನು ತೊಗೊಂಡು ನೀವು ಒಂದು ಸಜ್ಜಿಗೆನೇ ಮಾಡ್ಕೊಳ್ಳಿ, ಇಲ್ಲ ಬೆಲ್ಲದಿಂದ ನೀವೇನು ಮಾಡ್ತೀರಾ ಅದನ್ನೇ ಮಾಡ್ಕೊಳ್ಳಿ, ಸರಿನಾ. ಅದನ್ನು ತೊಗೊಂಡು ನೀವು ಆಮೇಲೆ ಅದನ್ನು ಸೇವಿಸಬೇಕು. ನೀವು ಸೇವಿಸ ಸೇವಿಸಾದಮೇಲೆ ನೋಡಿ ಗಾಯ್ಸ್, ನಿಜವಾಗ್ಲೂ ಅತಿ ಶೀಘ್ರದಲ್ಲೇ ನಿಮಗೆ ಈ ಪರಿಹಾರ ಅನ್ನೋದು ನಿಜವಾಗ್ಲೂ ಕಡ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಆ ಭಗವಂತ ನಿಜವಾಗ್ಲೂ ನಾಳೆನೇ ಈ ಪ್ರಯೋಗ ಮಾಡಿ. ಶಿವನು ಕೂಡ ಅಷ್ಟೇ ತುಂಬಾ ಶಕ್ತಿವಂತ ದೇವರು, ಆಯಿತಾ. ಸೊ ಹಾಗಾಗಿ ನಾಳೆನೇ ಈ ಪ್ರಯೋಗನ ನೀವು ಮಾಡೋದ್ರಿಂದ, ಅಂದರೆ ಹೊಸ ವರ್ಷದ ಮೊದಲ ಸೋಮವಾರ ಅಲ್ವಾ, ಸೊ ಹಾಗಾಗಿ ಈ ಪರಿಹಾರನ ಮನೆಯಲ್ಲಿ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಜವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ ಗೈಸ್. ಯಾವುದೇ ರೀತಿ ದೋಷಗಳಿದ್ದರೂ ಕೂಡ ಅದು ಕಳೆದು ನಿಮ್ಮ ಜೀವನದಲ್ಲಿ ಮುಂದಕ್ಕೆ ನಿಮಗೆ ಅತಿ ಶೀಘ್ರದಲ್ಲಿ ಹಾಗೆಯೇ ಮುಂದಕ್ಕೆ ನಿಮಗೆ ಒಂದು ಒಳ್ಳೆಯದನ್ನೇ ಮಾಡೇ ಮಾಡುತ್ತೆ ಅದು, ಆಯಿತಾ. ಯಾವುದೇ ರೀತಿ ದೋಷ ಆಗಿರಬಹುದು, ಮನೆ ಏಳಿಗೆ ಆಗ್ತಾಯಿಲ್ಲ ಅದು ಆಗಿರ್ಬೋದು, ಇಲ್ಲ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಅದು ಒಳ್ಳೇದು ಮಾಡೇ ಮಾಡುತ್ತೆ ಆ ದೀಪ. ಸೊ ಹಾಗಾಗಿ ಯಾರು ಕೂಡ ಈ ರೆಮಿಡಿನ ಮಿಸ್ ಮಾಡಬೇಡಿ ಗಾಯ್ಸ್. ಇದನ್ನು ನಿಜವಾಗ್ಲೂ ಕಡಾಖಂಡಿತವಾಗ್ಲೂ ಮಾಡಿ, ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ಒಳ್ಳೇದಾಗುತ್ತೆ, ಸರಿನಾ. ಹಾಗೆಯೇ ಗೈಸ್, ನಾನು ಇವಾಗ ಹೇಳುವಂಥ ಅಂದರೆ ಈ ರೀತಿ ಪರಿಹಾರಗಳು ಬಂದು ನೀವು ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಅಲ್ಲ, ಆಯಿತಾ. ನಾವು ಮನೆಯಲ್ಲೇ ಯೂಸ್ ಮಾಡಿಕೊಂಡು, ಅಂತಂದರೆ ಅಡುಗೆ ಮನೆಯಲ್ಲೇ ಯೂಸ್ ಮಾಡ್ತೀವಲ್ಲ, ಆ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ನಾವು ಚಿಕ್ಕ ಪುಟ್ಟ ತಂತ್ರಗಳನ್ನ, ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಅನ್ನೋದು ಏಳಿಗೆ ಆಗುತ್ತೆ, ಒಂದು ಅಭಿವೃದ್ಧಿ ಕೂಡ ಸಿಗುತ್ತೆ. ಹಾಗೆಯೇ ಯಾವುದೋ ಜನ್ಮದ ಪಾಪ ಕರ್ಮಗಳಿದ್ದರೂ ಕೂಡ ಅಷ್ಟೇ, ಯಾವುದೋ ಒಂದು ಶನಿ ದೋಷ ದೋಷ ಇದ್ದರೂ ಕೂಡ ಅಷ್ಟೇ, ರಾಹುಕೇತು ದೋಷ ಇದ್ದರೂ, ಯಾವುದೇ ಒಂದು ದೋಷ ಇದ್ದರೂ ಕೂಡ ಅದು ಶೀಘ್ರದಲ್ಲೇ ನಿಮಗೆ ಮುಕ್ತಿಗೊಳಿಸುತ್ತೆ, ಆಯಿತಾ. ಆ ದೋಷದಿಂದ ನಿಮಗೆ ನಿವಾರಣೆಗೊಳ್ತೀರಾ. ಸೊ ಹಾಗಾಗಿ ಯಾರು ಕೂಡ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಗೈಸ್, ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನಲ್ಲಿ ಬಂದು ನಾನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅದನ್ನೆಲ್ಲ ನಾನು ಕೇಳಿಕೊಂಡು ನಿಮಗೆ ಹೇಳಲ್ಲ, ಆಯಿತಾ. ನಾನು ಅದನ್ನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಒಳ್ಳೇದಾಯಿತು ಅಂತಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮನೆ ಆಮೇಲೆ ನೀವು ನನ್ನ ಬೈಕೊಳ್ಬಾರ್ದಲ್ವಾ, ಅಂದರೆ ಈಗ ಆ ಪರಿಹಾರನ ನೀವು ಮಾಡ್ಕೊಳ್ತೀರಾ, ಆಮೇಲೆ ಆಗಲಿಲ್ಲ ಅಂದರೆ ನೀವು ನನ್ನ ಬೈಕೊಳ್ತೀರಾ ಅಲ್ವಾ. ಸೊ ಹಾಗಾಗಿ ನಾನು ಒಂದ್ಸಲ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ನಿಜವಾಗ್ಲೂ ಒಳ್ಳೇದಾಯಿತು ಅಂದರೆ ಮಾತ್ರ ನಾನು ನಿಮಗೆ ಇದನ್ನು ಶೇರ್ ಮಾಡೋದು. ಯಾಕಂದರೆ ಕಷ್ಟ ಅನ್ನೋದು ಎಲ್ಲರಿಗೂ ಕೂಡ ಬಂದೇ ಬರುತ್ತೆ, ಈವನ್ ನನಗೂ ಅಷ್ಟೇ, ಈವನ್ ನಿಮಗೂ ಅಷ್ಟೇ. ಕಷ್ಟ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಕಷ್ಟ ಇರುತ್ತೆ. ಒಬ್ಬರಿಗೆ ತುಂಬ ದಾ ಜಾಸ್ತಿ ದುಡ್ಡಿರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಒಬ್ಬರಿಗೆ ನೆಮ್ಮದಿ ಇರುತ್ತೆ, ದುಡ್ಡೇ ಇರಲ್ಲ. ಇನ್ನೊಬ್ಬರಿಗೆ ದುಡ್ಡೇ ಸಮಸ್ಯೆ ಆಗಿಬಿಡುತ್ತೆ. ಸೊ ಈ ಥರ ಸಮಸ್ಯೆಗಳನ್ನ ನಾವು ಮನುಷ್ಯರು ಎದುರಿಸ್ತಾ ಹೋಗ್ತೀವಿ. ಇದನ್ನೆಲ್ಲ ನಾವು ಒಂದು ಸ್ಟೇಜಲ್ಲಿ ಒಂದು ಇದರಲ್ಲಿ ತೊಗೊಂಡೋಗ್ಬೇಕು ಅಂದರೆ ಈ ರೀತಿ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು. ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಇರುವಂಥ ಸಂಕಷ್ಟಗಳು, ದಾರಿದ್ರ್ಯಗಳು ಎಲ್ಲ ದೂರ ಆಗಿ ಒಂದು ಅಂದರೆ ಹಣದ ಸಮಸ್ಯೆ ನಮಗೆ ಕಳೆದು ನಮಗೆ ಧನ ಪ್ರಾಪ್ತಿ ನಿಜವಾಗ್ಲೂ ಕಡಾಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಧನ ಪ್ರಾಪ್ತಿ ಆಗೇ ಆಗುತ್ತೆ. ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮಗೆ ಗೊತ್ತಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ. ತುಂಬ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ದೇವರು ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ, ಆಯುಸ್ಸು, ಆರೋಗ್ಯ, ಹಣ, ಸಂಪತ್ತು, ಸಮೃದ್ಧಿ ನಿಮ್ಗೆ ಏನೇನು ಬೇಕು ಎಲ್ಲ ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.